ನೋಡಿದ್ರಾ?
ಓ, ಬೊಂಬಾಟಾಗಿದೆ ಸರ್, ನೋಡಿದೆ.
ಯಾವ ಸಾಂಗ್ ಇಷ್ಟ ಆಯ್ತು?
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಓಕೆ, ಇದು ರೊಮ್ಯಾಂಟಿಕ್ ಸಾಂಗ್ ಒಂದೇ ಒಂದು ಸಲ.
ಹಾ, ಈಗ ಮೊನ್ನೆ ರಿಲೀಸ್ ಆಯ್ತಲ್ಲ, ಅದು ನೋಡಿದೆ ಸರ್. ಎಲ್ಲ ಚೆನ್ನಾಗಿ, ಮೂರು ಸಾಂಗು ಚೆನ್ನಾಗಿದೆ ಬಾಸ್ದು, ಏನ್ ತೊಂದರೆ ಇಲ್ಲ.
ಓಕೆ
ಪ್ರಮೋಷನ್ ಮಾತ್ರ ಅದ್ದೂರಿಯಾಗಿ ನಡೀತಾ ಇದೆ. ಅವ್ರು ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಫಿಲಮ್ನ ಮುಂದಕ್ಕೆ ತಗೊಂಡು ಹೋಗೇ ಹೋಯ್ತೀವಿ, ಅದೇನಾರ ಆಗಿರ್ಲಿ. ಹೇಳಿ
ಸರ್, ಈಗ ಇದೆಲ್ಲ ಇದು ಕೆಲವೊಂದು ಮೂವಿನ ಪ್ರಮೋಷನ್ ಮಾಡ್ಬೇಕು ಅಂತಂದ್ರೆ ಎಲ್ಲ ದುಡ್ಡು ಕೊಟ್ಟು ಮಾಡ್ತಾರೆ. ಬಟ್ ಇದು ನಿಮ್ಮ ಅಭಿಮಾನ ಅಂದ್ರೆ ನೀವು
ಸರ್, ನಮ್ಮ ಅಭಿಮಾನನೇ ಇದು. ಬೇರೆಯವ್ರ ಹೀರೋಗಳಿಗಾದ್ರೆ ದುಡ್ಡು ಕೊಟ್ಟು ಅವರೇ ದುಡ್ಡು ಕೊಟ್ಟು ಐವತ್ತು ನೂರು ನನ್ನ ಆಟ ಆಡೋರು ಕೊಟ್ಟು ಅವರೇ ಹಾಕಿಸ್ತಾರೆ. ನಮ್ಮ ಬಾಸ್ ಇವರು, ನಾವೇ ಖರ್ಚು ಮಾಡಿ ಸ್ವಂತ ದುಡ್ಡಲ್ಲೇ ನಾವು ಹಾಕ್ಸಿರೋದು ಇದು.
ಸರ್ ಈಗ ಡೆವಿಲ್ ಬಗ್ಗೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ?
ಎಕ್ಸ್ಪೆಕ್ಟೇಷನ್ ತುಂಬಾನೇ ಇದೆ. ಅದಕ್ಕೆ ಮೊನ್ನೆನೆ ರಿವೀಲ್ ಮಾಡಿದ್ರು, ಬಾಸ್ ಹೇಳ್ ಕಳ್ಸಿದ್ದಾರೆ, ಎಲ್ಲಾ ಮೂವಿಗಿಂತ ಈ ಮೂವಿ ಒಂಚೂರು ಜಾಸ್ತಿ ನೋಡ್ಬೇಕು ಅಂತ. ನಾವು ಖಂಡಿತ ಅವ್ರು ಏನ್ ಎಕ್ಸ್ಪೆಕ್ಟ್ ಮಾಡಿದಾರೆ ಒಳಗಡೆ ಇಟ್ಕೊಂಡು ಅದು ಡಬ್ಬಲ್ಲೇ ನಾವು ಕೊಟ್ಟೇ ಕೊಡ್ತೀವಿ. ಅಭಿಮಾನಿಗಳು ಎಲ್ಲರೂ ಕೊಟ್ಟೇ ಕೊಡ್ತೀವಿ.
ಆಮೇಲೆ ಈಗ ಒಂದು ಅಭಿಮಾನಿಗಳು ಸ್ವಲ್ಪ ನೋವಿದೆ, ಯಾಕಂದ್ರೆ ಅವ್ರು ಇಲ್ಲಿ ಇಲ್ಲ ಹೊರಗಡೆ,
ತುಂಬಾ ನೋವಿದೆ, ತುಂಬಾ ನೋವಿದೆ, ನೋವಿಲ್ಲ ಅಂತ ಹೇಳಲ್ಲ. ಸರಿಪಡಿಸ್ಕೊಂಡು ಹೋಗ್ಬೇಕು. ಕಾನೂನು ರೀತಿ ಏನಿದೋ ಕಾನೂನು ಮಾಡ್ತದೆ. ನಮ್ಮ ಅಭಿಮಾನ ಏನಿದೆಯೋ ನಾವು ಮಾಡೇ ಮಾಡ್ತೀವಿ. ಅಭಿಮಾನಕ್ಕೂ ಕಾನೂನಿಗೂ ಹೊಂದಾಣಿಕೆ ಬರಲ್ಲ.
ಸಂಬಂಧ ಇಲ್ಲ. ಓಕೆ
ಕಾನೂನು ಕಾನೂನು ನಡೀಲಿ, ಅಭಿಮಾನ ಅಭಿಮಾನ ನಡೀಲಿ. ತಪ್ಪಾದ್ರೆ ಶಿಕ್ಷೆ ಆಗ್ಲಿ. ನಮ್ಮ ಅಭಿಮಾನ ಏನಿದೆಯೋ ನಾವು ತೋರಿಸ್ತಾ ಇರ್ತೀವಿ.
ಅವ್ರು ಒಳಗಡೆ ಇರೋದೆಲ್ಲರೂ ಡೆವಿಲ್ ಸಿನಿಮಾಗೆ ಹಿನ್ನಡೆ ಆಗ್ಬೋದಾ?
ಯಾವುದೇ ಭಾಗದಲ್ಲೂ ಆಗಲ್ಲ ಸರ್. ಸಾರ್ಥಿ ಫಿಲಮ್ ನೋಡಿದಿರಲ್ಲ, ಅವ್ರ ಒಳಗಡೆ ಇದ್ದಂಗೆ ರಿಲೀಸ್ ಆಗಿದ್ದು. ಅಂದೇ ಅವತ್ತು ಆ ತರ ಹೋಯ್ತು, ಇಂದು ಇವತ್ತು ಡಬ್ಬಲ್ ಹೋಯ್ತದೆ.
ಸರ್, ಇನ್ನೊಂದು ಆಕ್ಚುಲಿ ಕೆಲವು ಕಡೆ ಸುದ್ದಿ ಏನಾಗ್ತಿದೆ ಅಂತಂದ್ರೆ ಅವರು ಒಳಗಡೆ ಇರೋದ್ರಿಂದ ಫ್ಯಾಮಿಲಿ ಆಡಿಯನ್ಸ್ ಬರಲ್ಲ, ಹಂಗಾಗಿ ಅಷ್ಟು ಮುಂಚೆ ಕಾಟೇರ ಈ ತರ ಎಲ್ಲ ಸಿನಿಮಾ ತರ ಇಷ್ಟ ಆಗಲ್ಲ ಇದು ಅಂತ ಕೆಲವರೆಲ್ಲ ಇದು ಮಾಡ್ತಿದ್ದಾರೆ.
ನಾನು ಫ್ಯಾಮಿಲಿ ಅಲ್ವಾ ಸರ್, ನಾವು ಫ್ಯಾಮಿಲಿ ಮೇನೆ ಅಭಿಮಾನ ಇದೆ, ಕರ್ಕೊಂಡು ಹೋಗೇ ಹೋಗ್ತೀವಿ, ನೋಡೇ ನೋಡ್ತೀವಿ, ಬಿಡಲ್ಲ.
ಹಾ
ಬಾಸು ಅಂದ್ರೆ ಒಂದು ರೇಂಜ್ ಬೆಲೆ ಜಾಸ್ತಿನೇ ಇದೆ.
ಇನ್ನೊಂದು
ನಮ್ಗಿಂತ ಲೇಡೀಸ್ ಫ್ಯಾನ್ಸೇ ಜಾಸ್ತಿ ಇರೋದು ಅವ್ರಿಗೆ. ನಾವು ಹುಡುಗರು ಏನಿದೀವೋ ಅದಕ್ಕೆ ಐದು ಪಟ್ಟು ಲೇಡೀಸ್ ಫ್ಯಾನ್ಸೇ ಜಾಸ್ತಿ ಇರೋದು.
ಇನ್ನು ಸಿನಿಮಾ ವಿತರಣೆ ಯಾಕೂ ಸೇಲ್ ಆಗಿಲ್ಲ, ಜಾಸ್ತಿ ರೇಟ್ ಕೇಳಿ ಮೂವತ್ತು ಕೋಟಿ ರೇಟ್ ಕೇಳ್ತಾರೆ, ಔಟ್ ರೇಟ್ ಅಂತ ಒಂದು ಇದಿದೆ ಎಲ್ಲ ಕಡೆ ನ್ಯೂಸ್ ಬರ್ತಾ ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಯಾವುದೇ ಭಾಗದಲ್ಲೂ ಆಗಲ್ಲ ಸರ್. ಇವತ್ತಿನ ಪ್ರ ಏನ್ ನಡೀತಾ ಇದೆ ಇಂಡಸ್ಟ್ರಿಯಲ್ಲಿ, ಒಂದು ಪಟ್ಟು ಜಾಸ್ತಿನೇ ಬಾಸ್ತು ನಡೆದೇ ನಡೆಯುತ್ತೆ. ಅವ್ರ ಪ್ರಮೋಷನ್ಗಿಲ್ಲ ಅಂತ ಫಿಲಿಂ ಯಾವುದೇ ಭಾಗದಲ್ಲಿ ಹಿಂದಕ್ಕೆ ಹೋಗೋ ಮಾತಿಲ್ಲ.
ಅಲ್ಲ, ಇವರು ಜಾಸ್ತಿ ರೇಟ್ ಕೇಳ್ತಾ ಇದಾರೆ ಅಂತ ವಿತರಣೆ ಯಾಕೂ ಸೇಲ್ ಆಗಿಲ್ಲ ಅಂತೆ.
ಹಾಗೆ ಆಗುತ್ತೆ ಬಿಡಿ ಸರ್, ಆಗ್ದಲೇ ಇಲ್ಲ. ಅವ್ರು ಆಗ್ಲಿಲ್ಲ ಅಂದ್ರು ನೂರ್ ಥಿಯೇಟ್ರ್ ಬೇಡ, ಯಾರು ತಗೊಳ್ಳಿರೋ ಪರವಾಗಿಲ್ಲ, ಒಂದ್ ಥಿಯೇಟ್ರಿಗೆ ಕಾಯ್ದ್ಬಿಟ್ಟು ನಾವು ಒಂದ್ ವಾರ ಅಲ್ಲ ಹದಿನೈದು ದಿನ ಕಾಯ್ದ್ಬಿಟ್ಟು ಅದೇ ಥಿಯೇಟ್ರಲ್ಲಿ ಅದೇ ದುಡ್ಡು ತುಂಬಿಸ್ತೀವಿ ನಾವು.
ಸರ್, ಎಷ್ಟು ಸಲ ನೋಡ್ತೀರಾ ಸಿನಿಮಾ?
ಹೇಳಕ್ಕಾಗಲ್ಲ ಸರ್, ಫಸ್ಟೇ ಫಸ್ಟ್ ಶೋ ಅಂತೂ ಬಿಡಲ್ಲ, ಮಿಸ್ ಇಲ್ಲ, ನೋಡೇ ನೋಡ್ತೀವಿ.
ಓಕೆ,
ಅದಾದ್ಮೇಲೆ ಫ್ಯಾಮಿಲಿ ಕರ್ಕೊಂಡು ಹೋಗ್ತೀವಿ, ಫ್ರೆಂಡ್ ಸರ್ಕಲ್ಗಳು ಹೇಳ್ತೀವಿ. ಬಾಸ್ ಕಂಟೆಂಟ್ ಅಂಡ್ ಓರೆಂಟ್ ಫಿಲಮೇ ಮಾಡೋದವರು. ಅಜೀಪಾಗಂತೂ ಮಾಡಿರೋಕ್ ಚಾನ್ಸೇ ಇಲ್ಲ. ಇದರಲ್ಲೂ ಲುಕ್ ಬೇರೆ ಅದ್ಭುತವಾಗಿ ಬೇರೆ ಇದೆ, ಲುಕ್ ಎಕ್ಸ್ಟ್ರಾರ್ಡಿನರಿ ಲೆವೆಲ್ ಇದೆ.
ಅಂದ್ರೆ ಹೆಂಗೆ ಕಾಣಿಸ್ತಾ ಇದಾರೆ, ಹೆಂಗ
ಫುಲ್ ಹೆಂಗು ಈಗೇನು.
ಕಾಟೇರದಲ್ಲಿ ಉಲ್ಟಾ ಓವರ್ ಏಜ್ ಆಗಿತ್ತು.
ಹಾ ಹೌದು, ಕಾಟೇರದಲ್ಲಿ ಒಂಚೂರು ಓಲ್ಡ್ ಮ್ಯಾನ್ ಆಗಿದ್ರು. ಇದ್ರಲ್ಲಿ ಹೆಂಗ್ ಹೆಂಗ್ ಕಾಣಿಸ್ತಾ ಇದಾರೆ ಅಂದ್ರೆ ನಾನೇ ಅವ್ರ ಮುಂದೆ ನಿಂತ್ಕೊಂಡ್ರೆ ವಯಸ್ಸಾದ ತರ ಕಾಣಿಸ್ತಾ ಇದ್ದೀನಿ, ಆ ತರ ಲುಕ್ ಅಲ್ಲಿ ಇದೆ.
ಹಾ, ಇನ್ನೊಂದು ಈಗ ಡೆವಿಲ್ ಸಿನಿಮಾದಲ್ಲಿ ಒಂದು ಪೋಸ್ಟರ್ ಬಿಟ್ಟಿದ್ದಾರೆ, ಗಿಲ್ಲಿ ನಟ ಆಕ್ಟ್ ಮಾಡಿರೋದು.
ಹಾ,
ಈಗ ಬಿಗ್ ಬಾಸ್ ಅಲ್ಲಿ ಎಲ್ಲ ತಪ್ಪು ಮಾಡ್ತಾರೆ ಅವರೇ. ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ನಟದ್ದು ಯಾವ ತರ ಕ್ಯಾರೆಕ್ಟರ್ ಇರ್ಬೋದು, ಅವ್ರು ಕಾಮಿಡಿ ಅಂತ, ಬಟ್ ಈಗ ಸೀರಿಯಸ್ ಪೋಸ್ಟರ್ ಬಿಟ್ಟಿದ್ದಾರೆ.
ಹೆಂಗೆ ಅಂತ ಹೇಳೋಣ ಸರ್, ಫಿಲಿಂ ನೋಡಿದ್ಮೇಲೆ ರಿವೀಲ್ ಆಗೋದು. ಕ್ರಾಂತಿ ಫಿಲಿಂ ಅಲ್ಲಿ ನಮ್ಗೆ ಗೊಂಬೆ ಗೊಂಬೆ ಸಾಂಗು ಬೇರೆ ತರನೇ ಆಚೆ ಬಿಟ್ಟಿದ್ರು. ಒಳಿಕ್ ಹೋದ್ಮೇಲೆ ಬಾಸ್ ಲುಕ್ಕೇ ಚೇಂಜ್. ಅದರಲ್ಲಿ ಕತೆ ನೋಡಿದ್ಮೇಲೆ ಫಿಲಿಂ ಹೇಗಿದೆ ಹೆಂಗಿದೆ ಅಂತ ಆಮೇಲೆ ಗೊತ್ತಾಗೋದು. ಟ್ರೈಲರ್ ಇಂದ ಒಂದ್ ಚೂರ್ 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 ಗೊತ್ತಾಗ್ಬೋದು, ಲುಕ್ಕು ಸ್ಟೈಲು ಅಷ್ಟ್ ಮಾತ್ರ ಗೊತ್ತಾಗ್ಬೋದು ಹೊರತುನು ಸಂಪೂರ್ಣ ಕತೆ ಗೊತ್ತಾಗಲ್ಲ, ಬಂದ ಮೇಲೆನೆ ಗೊತ್ತಾಗೋದು.
ಇನ್ನೊಂದು ಗಿಲ್ಲಿ ನಟ ಅವ್ರ ಮನೆಗೆ ಒಂದ್ಸಲ ಹೋಮ್ ಟೂರ್ ಮಾಡಿದಾಗ ಅವ್ರ ಮನೇಲಿ d boss ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಏನು?
ಅವರು ಅಭಿಮಾನಿ ಸರ್,
ಯಾರೋ ಅಭಿಮಾನಿ ಕೊಟ್ಟಿದ್ರಂತೆ dboss.
ಅವ್ರ ಅಭಿಮಾನಿ ಆಗಿರೋದಕ್ಕೆ ತಾನೇ ಇಸ್ಕೊಂಡಿರೋದು. ಇವಾಗ ಯಾರು ಒಬ್ರು ಕೊಟ್ಮೇಲೆ ನಾವು ಅಭಿಮಾನಿ ಆಗಿರೋದಕ್ಕೆ ಇಲ್ಲ ಪ್ರೀತಿಯಿಂದ ಅವ್ರ ಮೇಲೆ ಗೌರವದಿಂದ ಈಸ್ಕೊಂಡಿರ್ತಾರೆ, ಈಸ್ಕೊಂಡವ್ರೆ
ಇನ್ನೊಂದು ಈಗ ಬಿಗ್ ಬಾಸ್ ಅಲ್ಲಿ ಗಿಲ್ಲಿದು ತುಂಬಾ ಹವಾ ನಡೀತಾ ಇದೆ, ಅದೆಲ್ಲ ಡೆವಿಲಿಗೆ ಪ್ಲಸ್ ಆಗ್ಬೋದಾ?
ಸರ್. ಡೆವಿಲಿಂದ ಅವನಿಗೆ ಪ್ಲಸ್ ಆಗುತ್ತೆ ಹೊರತು ಡೆವಿಲಿಂದ ಅವನಿಗೆ ಪ್ಲಸ್, ಅವನಿಂದ ಡೆವಿಲ್ ಯಾವುದೇ ಭಾಗದಲ್ಲೂ ಪ್ಲಸ್ ಇಲ್ಲ ಅಂತ ನೂರ್ ಜನ ಹುಟ್ಟಾಕಿರೋ ನಮ್ಮ ಬಾಸು d boss ಯಾವುದೇ ಭಾಗದಲ್ಲಿ ಆ ತರ ಇಲ್ಲ. ಇನ್ನೊಬ್ಬ ಕಾಮಿಡಿ ಆಕ್ಟರ್ನು ಮಾಡಿದಾರಲ್ಲ, ಅವರು ಯಾವುದೇ ಭಾಗದಲ್ಲೂ ಹೇಳ್ಕೊಂಡ್ ಬಂದಿಲ್ಲ.
ಅಲ್ಲ, ಪಾಪ ಇವರು ಏನ್ ಹೇಳಿಲ್ಲ, ನಾವು ಕ್ಯಾಶುವಲ್ ಅಂದ್ರೆ ಪಾಪ ಅವ್ರದ್ದು ಟ್ರೆಂಡಿಂಗ್ ಸಖತ್ತಾಗಿದೆ.
ಇವರು ಏನ್ ಹೇಳಿಲ್ಲ ಅಲ್ಲ, ಅಭಿಮಾನಿ ಅವರು ಆಕ್ಟಿಂಗ್ ನೋಡಿದ್ಮೇಲೆ ಅಭಿಮಾನಿಗಳು ಓಟ್ ಹಾಕೇ ಹಾಕ್ತಾರೆ ಬಿಡಿ. ಅವ್ರೇನೋ ಒಳ್ಳೆ ಪಾತ್ರ ಮಾಡಿ ಒಳ್ಳೇದೋ ಕೆಟ್ಟದ್ದೋ ಅದ್ರ ಪಾತ್ರ ಐತೆ ಅನ್ನೋದಾದ್ರೆ ಅವ್ರಿಗೆ ಖಂಡಿತ ಓಟು ಬಿದ್ದೇ ಬೀಳುತ್ತೆ.
ಇನ್ನೊಂದು ಬಿಗ್ ಬಾಸ್ ಅಲ್ಲಿ ಯಾವಾಗಲೂ ಡೆವಿಲ್ ಸಾರಿ darshan ಅವರು ಸಾಂಗು ಮತ್ತು ಡೈಲಾಗ್ ಹೊಡೆಯೋದು ಗಿಲ್ಲಿ ಒಬ್ರೇನೆ.
ಹೌದು, ಈಗ ಲಾಸ್ಟ್ ತ್ರೀ ಫೋರ್ ಡೇಸಲ್ಲೂ ಹೇಳಿದ್ರು.
ಹೇಗೆ ಅನಿಸುತ್ತೆ ಅವ್ರ ಬಗ್ಗೆ?
ನೋಡೋಣ ಸರ್, ಫಿಲಿಂ ಬರ್ಲಿ, ಅವ್ರು ಯಾವ ತರ ಕ್ಯಾರೆಕ್ಟರ್ ಮಾಡಿದಾರೆ ನೋಡೋಣ. ನೋಡಿದ್ಮೇಲೆ ನಾವು ಸಪೋರ್ಟಿಂಗ್ ಮಾಡದೆ ಮಾಡ್ತೀವಿ. ಮಾಡ್
ಈಗ darshan ಅವ್ರು ಯಾವ ರೀತಿ ನಿಮ್ಗೆ ಇಷ್ಟ ಆಗ್ತಾರೆ?
ಸರ್, ನಾನು ಇವತ್ತಿನಲ್ಲ ಸರ್, ನಾನು ಸಾರಥಿ ಫಿಲಿಂ ಹಿಂದೆಯಿಂದನೂ ದೊಡ್ಡ ಅಭಿಮಾನಿ. ಸಾರಥಿ ಫಿಲಿಂ ದಾಸ ಫಿಲಮ್ ಇಂದನೂ ದೊಡ್ಡ ಅಭಿಮಾನಿ. ರವತ್ತಿಂದನೂ ಅಷ್ಟೇ ಇಷ್ಟನೇ. ಇವತ್ತೇನೋ ತಪ್ಪು ಮಾಡೋರೆ ಅಂತ ಬಿಟ್ರೆ ನಾವು ಮೂರ್ಖರು ಹೇಳಿ ಸರ್.
ಅಂದ್ರೆ ಬೇರೆ ಹೀರೋಗಳಿಗಿಂತ ಯಾವ ರೀತಿ ಡಿಫ್ರೆಂಟ್ ಅಂತ ಅನ್ಸುತ್ತೆ ನಿಮ್ಗೆ?
ಏನೇ ಸ್ಟ್ರೆಂತು ಸ್ಟ್ರೆಂತ್ ಮಾಡ್ತಾರೆ, ಒಳ್ಳೆ ಫೈಟ್ ಮಾಡ್ತಾರೆ. ಆ, ಕತೆ ಸೆಲೆಕ್ಷನ್ ಅಲ್ಲಿ ತುಂಬಾ ಚೂಸಿ ಮಾಡ್ತಾರೆ ಇವರು, ಅದ್ರಲ್ಲಿ ಇಷ್ಟ. ಆಮೇಲೆ ದಾನ ಧರ್ಮ ಅಂದ್ರೆ ಕಣ್ಣೇ ಕಣ್ಣು ಬಿಡೋದು ಎಲ್ಲೂ ಕಂಡಿಲ್ಲ ಅವರು, ಕಣ್ಣು ಮುಚ್ಕೊಂಡೇ ಸಹಾಯ
ಎಲ್ಲ ವ್ಯಕ್ತಿತ್ವದಲ್ಲೂ ಅದೇ ರೀತಿ ಇದ್ದಾರೆ.
ಖಂಡಿತ. ನಾವು ಅವ್ರ ಮನೆ ಹತ್ರ ಹೋಗಿದ್ದೀವಿ, ಗೊತ್ತು ನಮ್ಗೂನು ಎಷ್ಟು ಜನಕ್ಕೆ ಏನ್ ಹೆಲ್ಪ್ ಮಾಡೋರೆ ಅಂತ.
ಸೊ ನೀವು ಕಣ್ಣಿಂದ ಕಂಡಿದ್ದೀರಾ ಆ ಥರದ್ದು ಯಾವ್ದಾದ್ರು? ನಿಮ್ ಕಣ್ಣಾರೆ ನೋಡಿದೀರಾ ಆ ಥರದ್ದು ಅಂತ?
ಸರ್, ಕಣ್ಣಾರೆ ಅವ್ರ ಮನೆ ಹತ್ರ ಹೋದಾಗ ಎಷ್ಟು ಜನ ಲೆಟರ್ ಇಟ್ಕೊಂಬಂದ್ರೆ ನಾನು ಕಣ್ಣಾರೆ ಹೋಗಿದ್ದೀನಿ. ನಾನು ಕ್ರಾಂತಿ ನಾನು ಕ್ರಾಂತಿ ಪೋಸ್ಟರ್ ಹಾಕಿದ್ದೆ, ನಾನೇನೆ ಪೋಸ್ಟರ್ ಹಾಕಿ ಅವ್ರ ಕೈಲೇ ಬಾಸ್ ಕೈಲೇ ಇನಾಗ್ರೇಷನ್ ಮಾಡ್ಸಿದೆ. ಹಾಸ್ಪಿಟ್ಲ್ ಬಿಲ್ ಅಂದ್ಬಿಟ್ಟು ಒಂದು ಲೇಡಿ ಬಂದಿದ್ರು, ನಾವು ಕಣ್ಣಾರೆ ಕಂಡವ್ ನಾವು.
ದುಡ್ಡಲ್ಲಿ ಅವ್ರ ಸ್ವಂತ ದುಡ್ಡಲ್ಲಿ ಸುಮಾರು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ.
ಹೆಲ್ಪ್ ಮಾಡಿದ್ದಾರೆ,
ಅವ್ರು ಇದೇ ರಾಜಕಾರಣಿಗಳು ಇನ್ನೊಂದು ಇನ್ನೊಂದು ಅವರು ಅವರ ಇದಕ್ಕೋಸ್ಕರ ಇದ್ ಮಾಡ್ಕೋತಾರೆ. ಬಟ್ ಇವ್ರು ಆದಾರಲ್ಲ, ಸ್ವಂತ ದುಡ್ಡು ಮೇಲೆ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತಾರೆ.
ಮಾಡ್ತಾ ಇದ್ದಾರೆ.
ಅವರು ಒಂದು ಸ್ಟೇಜ್ ಮೇಲೆ ಹೇಳ್ತಾರೆ, ಅದೇನೋ ಪ್ರತಿ ವರ್ಷಕ್ಕೆ ಒಂದ್ ಎರಡೂವರೆ ಕೋಟಿ ಎತ್ತಿಕ್ತೀನಿ ಅಂತ ನಾನು ಹೇಳ್ತಾರೆ.
ಎರಡೂವರೆ ಕೋಟಿ ಮಂಡ್ಯ ಮಂಡ್ಯ ಎಲೆಕ್ಷನ್ ಸುಮಲತಾ ಅವ್ರಿಗೆ ಪ್ರಮೋಷನ್ ಮಾಡ್ಬೇಕಾದ್ರೆ
ಹೌದು ಹೌದು
ಇದಕ್ಕೆ ಅಂತಾನೆ ಇದಕ್ಕೆ ಅಂತಾನೆ ಎತ್ತಿಕ್ಕಿರ್ತೀನಿ.
ಹೇಳಿದ್ದು. ಹೌದು, ಖಂಡಿತ
ಸೊ ಒಂದ್ಸಲ ಹಾಸ್ಪಿಟ್ಲ್ ಬಿಲ್ ಅಂತ ಬರ್ತಾರೆ, ಒಂದ್ಸಲ
ಹೌದು. ಅವ್ರು ಮಾಡ್ಲಿಲ್ಲ ಅಂದ್ರು ನಮ್ ಸ್ವಂತ ದುಡ್ಡು ಮೇಲೆ ನನ್ನ ಸ್ವಂತ ದುಡ್ಡಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೌದು
ಬಸ್ ಅದೇ ಇದೆ ಸರ್.
ಮತ್ತೆ ನೀವು ಯಾವ್ಯಾವ ಸಿನಿಮಾ ಕಾಟೇರೆಲ್ಲ ಎಷ್ಟು ನೋಡಿದ್ರಿ
ಸರ್ ಸರ್ ಕಾಟೇರನ ಇನ್ನೊಂದು ಹತ್ತು ಹತ್ತು ಹನ್ನೊಂದು ಸತಿ ನೋಡಿದ್ದೀನಿ ಸರ್.
ಸರ್? ಈಗ ಇನ್ನೊಂದು ಆಕ್ಚುಲಿ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈಗ ಅವರು ಜೈಲಲ್ಲಿ ಇರುವಾಗ ಹಾಸಿಗೆ ದಿಂಬು ಬೇಕು ಅಂತ ಸಿಕ್ಕಾಪಟ್ಟೆ ಅರ್ಜಿಗಳನ್ನ ಹಾಕ್ತಾ ಇದಾರೆ.
ಹೌದು ಹೌದು ಸರ್.
ಬೇರೆಯವ್ರು ನೋಡಿದ್ರೆ ಜಾಲಿ ಆಗಿದ್ದಾರೆ. ಸೊ ಇದನ್ನೆಲ್ಲ ನೋಡುವಾಗ ಏನು
ಸರ್, ಕಾನೂನು ಸರ್ಕಾರ ಒಂದೇ, ಎಲ್ಲಾ ವ್ಯಕ್ತಿಗೂ ಒಂದೇ ತರ ಮಾಡ್ಬೇಕು.
ಎಲ್ರಿಗೂ ಒಂದೇ ತರ ನೋಡ್ತಾರೆ ಸರ್.
ಇವ್ರು ಸೆಲೆಬ್ರಿಟಿ ಅನ್ಬಿಟ್ಟು ಇವ್ರನ್ನ ಹಿಂದಕ್ಕೆ ಇಕ್ಬಿಟ್ಟು ಬೇರೆ ತರ ಪ್ರಮೋಟ್ ಮಾಡ್ತಾವ್ರೆ. ಇರ್ಲಿ, ಆಯ್ತು, ಕಾನೂನು ನಮ್ದೇನಲ್ಲ ಅವ್ರದೇನಲ್ಲ, ಸರ್ಕಾರದ್ದು ಅಲ್ಲ ನಮ್ದು ಅಲ್ಲ.
ಯಾರ್ದು ಅಲ್ಲ ಕಾನೂನು.
ಆಯ್ತು, ಕಾನೂನು ರೀತಿ ಇವಾಗ ಹಾಸಿಗೆ ದಿಂಬು ಕೇಳವ್ರೆ, ಕಾನೂನು ಏನ್ ನಿರ್ಣಯ ಕೊಡ್ತಾರ ಕೊಡ್ಲಿ, ಕೊಡ್ತಾರ ಆಯ್ತು, ಸುಖವಾಗಿ ಎರಡ್ ದಿನ ಮನಿಕತ್ತಾರ.
ಅವ್ರೇನ್ ಬೇರೆ ತರ ಏನ ಯಾವ್ದೋ ಸೋಕಿ ಮಾಡ್ಬೇಕು ಅಂತ ಏನಾರ ಮಾಡಿದ್ರ ಸರ್?
ಇಲ್ವಾ ಎರಡ್ ದಿನ ನೋವು, ಎರಡ್ ದಿನ ನೋವು ಆಯ್ತದೆ, ಪರವಾಗಿಲ್ಲ.
ಯಾವ್ದು ಇಲ್ಲ.
ಆ ನೋವು ಅವ್ರೆ ಅಲ್ಲೇ ತಿನ್ಕೊಂಡು ಅಲ್ಲೇ ಸಂಪೂರ್ಣಗೆಲ್ಲ ಬಿಟ್ಟು ಒಳ್ಳೇದಾಗಿ ಇಲ್ಲಿ ಬಂದೇ ಬರ್ತಾರೆ, ನಿನ್ಕಂಡೆ ನಿನ್ಕತಾರೆ.
ಅಲ್ಲ, ಒಂದೊಂದೇನಂದ್ರೆ ಬೇರೆಯವರೆಲ್ಲ ಇವರು ಜಸ್ಟ್ ಒಬ್ಬ ನಟ ಆಗಿದ್ದವ್ರು ಯಾವ್ದೋ ಒಂದು ತಪ್ಪು ಮಾಡಿದ್ದಾರೆ ಅಂತ ಒಂದು ಆರೋಪಿಸಿದ್ದಾರೆ.
ಅದೇ ಸರ್, ಒಬ್ಬ ಸೆಲೆಬ್ರಿಟಿ ಸೆಲೆಬ್ರಿಟಿ ಇವಾಗ ಒಂದ್ ನಿಮಿಷ, ಸೆಲೆಬ್ರಿಟಿ ಇವಾಗ ನೂರಾರು ಜನ ಅವರು ಫಾಲೋ ಮಾಡೋದ್ರಲ್ಲ ಅವ್ರೆ.
ತಪ್ಪು ಯಾರು ಮಾಡಲ್ಲ ಸರ್,
ಅವ್ರು ಕೆಟ್ಟದನ್ನ ಫಾಲೋ ಮಾಡೋರು ಯಾರು ಇಲ್ಲ, ಒಳ್ಳೇದನ್ನ ಫಾಲೋ ಮಾಡೋರು ಅವ್ರೆ. ವ್ಯಕ್ತಿ ಏನೋ ಒಂದು ಆಗೋಯ್ತೋ ಆಗಿರೋ ನಮ್ಗಂತೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ, ನಮ್ಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ.
ವ್ಯಕ್ತಿ ಒಳ್ಳೆ ವ್ಯಕ್ತಿ, ಬರ್ಲಿ.
ನೀವು ಪರ್ಸನಲ್ ನೋಡಿದಂಗೆ ಅದು ತುಂಬಾ ಒಳ್ಳೇದು.
ಹಾ, ತುಂಬಾ ಒಳ್ಳೆ ವ್ಯಕ್ತಿ. ವ್ಯಕ್ತಿ ಆಗಿರೋದಕ್ಕೆ ಅಲ್ವಾ ಸರ್ ಅಭಿಮಾನ ಇಕ್ಕಿರೋದು.
ಎಷ್ಟು ಜನ
ಅಭಿಮಾನಿ ಇಲ್ದಲೆ ನಾವು ಸುಮ್ ಸುಮ್ನೆ ಹಾಕ್ಬಿಡೋಣ?
ಈಗ ಕೆಲವೊಬ್ರು ರಾಜಕೀಯ ಭವಿಷ್ಯನ ಹೊಡಿತಾ ಇದಾರೆ. ಅವ್ರದ್ದು ರಾಜಕೀಯಕ್ಕೆ ಬಂದ್ರೆ ಒಳ್ಳೆ ಇದಿದೆ,
ಹ್ಮ್ ಬೇಡ ಸರ್, ರಾಜಕೀಯಕ್ಕೆ ಬೇಡ ಸರ್, ಸಾಕು.
ಆ ತರ ಬೇಡ ಸರ್. ನಮ್ ಬಾಸು ರಾಜಕೀಯಕ್ಕೆ ಬರೋದ್ ಬೇಡ.
ರಾಜಕೀಯಕ್ಕೆ ಬರೋದ್ ಬೇಡ. ಅವರು ಕಿಂಗ್ ಆಗಿದ್ದಾರೆ, ಕಿಂಗ್ ಆಗೇ ಇರ್ಲಿ,
ಅವ್ರು ಎಲ್ಲಾರ್ಗು ಬ್ಯಾಕ್ ಸಪೋರ್ಟ್ ಆಗಿ ನಿಂತ್ಕೊಂತಾರೆ.
ಸಿ ಎಂ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಯಾವ್ದು ಬಾಸ್ ಇದೇ ತರ ನಾವು ಏನ್ ಸಿನಿಮಾದಲ್ಲಿ ಏನ್ ನೋಡ್ತಾ ಇದೀವಿ ಅದೇ ತರ ಇದ್ರೇನೆ ಚಂದ ಸರ್ ಅವರು.
ಬೇಡ ಸರ್. ಚಾಲೆಂಜಿಂಗ್ ಸ್ಟಾರ್ ಆದಿದ್ರೇನೆ ಸಾಕು.
ಈಗ ಡೆವಿಲ್ ಸಿನಿಮಾದಲ್ಲೂ ಧನುಷ್ ಆಗಿ ಸಿ ಎಂ ಆಗಿ ಇದು ಮಾಡ್ತಾ ಇದ್ದಾರೆ, ಆಕ್ಟಿಂಗ್ ಮಾಡ್ತಾ ಇದ್ದಾರೆ.
ನೋಡೋಣ ಸರ್, ಕತೆ ನೋಡೋಣ. ಒಂದ್ ಪೋರ್ಷನ್ ಬಂದೈತಾ, ಫುಲ್ ಬಂದೈತಾ, ನೋಡ್ಬಿಟ್ಟು ಬನ್ನಿ.
ನೋಡೋಣ ಬನ್ನಿ ಸರ್, ಆ ಕತೆ ನಾವ್ ಇನ್ನೂ ನೋಡಿಲ್ಲ.
ಯಾವ್ದು ಮೇನ್ ಥಿಯೇಟರ್ ಇರ್ತೀವಿ ಅಲ್ಲೇ ಇದು, ಅಲ್ಲೇ ಇರ್ತೀನಿ ನಾನು.
ಅಭಿಮಾನಿಗಳು ಎಲ್ಲ ನೋಡಿ ಮಾಡ್ಬೇಕಷ್ಟೇ.
ಅಲ್ಲ, ಒಂದ್ ವೇಳೆ ಸಿ ಎಂ ಆದ್ರೆ ನಿಮಗೆ ಎಷ್ಟು ಖುಷಿ ಆಗುತ್ತೆ?
ಬೇಡ ಸರ್, ಸಿ ಎಂ ಬೇಡ.
ಬೇಡ ಆ ಇದ್ರಲ್ಲಿ ನೋಡಕ್ ಆಗತ್ತ.
ರಾಜಕೀಯ ಬೇಡ.
ನಾವು ರಾಜಕೀಯ ಲುಕ್ಕಲ್ಲಿ ನಾವು ನೋಡಿಲ್ಲ, ಅಭಿಮಾನ ಲುಕ್ಕಲ್ಲಿ ನೋಡಿದೀವಿ, ಆಕ್ಟಿಂಗ್ ಲುಕ್ಕಲ್ಲಿ ನೋಡಿದೀವಿ.
ಅವ್ರು ಅದೇ ಅಭಿಮಾನಿ ರೀತಿಯಲ್ಲೇ ನಾವು ನೋಡ್ಬೇಕು ಸರ್.
ಹಂಗೆ ಇರ್ಲಿ,
ಹೀರೋ ಆಗಿ ಇರ್ಲಿ ಅಂತ ಅಷ್ಟೇ,
ಹೀರೋ ಆಗೇ ಇರ್ಲಿ, ನಮ್ಮೆಲ್ರ ಪಾಲಿಗೂ ಹೀರೋ ಆಗೇ ಇರ್ಲಿ ಅವರು.
ಹೀರೋ ಆಗೇ ಇರ್ಲಿ, ಇರ್ಬೇಕು.
ಬೇರೆ ಯಾವ ಪಟ್ಟನೂ ಬೇಡ.
ಬೇರೆ ಯಾವ ಪಟ್ಟನೂ ಬೇಡ.
ಬೇಡ ಬೇಡ.
ಈಗ ಅವರು ಬೇರೆ ಏನು ಇಲ್ದೇನೆ ಸುಮಾರು ಪಟ್ಟಗಳು ಕೊಟ್ಬಿಟ್ಟಿದ್ದಾರೆ ರಾಜಕಾರಣಿಗಳು, ಅದ್ ಬೇಕಾಗಿಲ್ಲ ಯಾರಿಗೂ.
ಹೀರೋ ಅನ್ನೋದು ಇದ್ರೆ ಸಾಕು.
ಅವತ್ತು ಲೈಟ್ ಮ್ಯಾನ್ ಇಂದ ಹಿಡ್ದು ಇವತ್ತು ವೈಟ್ ಮ್ಯಾನ್, ಅವತ್ತು ಲೈಟ್ ಮ್ಯಾನ್, ಇವತ್ತು ವೈಟ್ ಮ್ಯಾನ್ ಲ್ಯಾಂಬರ್ಗಿನಿ, ಸಾಕು, ಅದೇ ರೇಂಜ್ ಸಾಕು.
ಅಭಿಮಾನಿಗಳಿಗೆ ಆ ತರ ಬೇಕಾಗಿಲ್ಲ. ಹೌದು, ಅದೇ ರೀತಿ
ಅಭಿಮಾನಿಗಳು ಅಷ್ಟು ಕೊಟ್ಟಿದೀವಿ, ನಮ್ಮನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಾಕು ಅವ್ರಿಗೆ.
ಅಷ್ಟೇ.